ಈ ನಮ್ಮ ಸ್ವಪ್ನ ಮಂಟಪ ಚಿತ್ರ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ರಾಜ್ಯದ ವಿವಿಧ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ ಆ ಹಿನ್ನೆಲೆಯಲ್ಲಿ ಈ ಮಾಧ್ಯಮಗೋಷ್ಠಿಯನ್ನ ನಾವು ಕರೆದಿದ್ದೇವೆ ಮೊದಲು ನಾನು ಇಲ್ಲಿ ಕೂತಿರುವಂಥ ನಮ್ಮ ತಂಡದವರನ್ನ ಪರಿಚಯ ಮಾಡಿಕೊಡೋದಕ್ಕೆ ಇಷ್ಟಪಡ್ತೇನೆ ವಿಜಯ ರಾಘವೇಂದ್ರ ಅವರು ಪರಿಚಯ ಮಾಡಬೇಕಾಗಿಲ್ಲ ಆದರೂ ಹೇಳೋದು ಔಪಚಾರಿಕ ವಿಜಯ ರಾಘವೇಂದ್ರ ಅವರು ನಮ್ಮ ನಿರ್ಮಾಪಕರು ಎ ಎಂ ಬಾಬು ಅಂತ ನಮ್ಮ ಸಹ ನಿರ್ದೇಶಕರು ನಟರಾಜ್ ಶಿವು ಅಂತ ಇನ್ನೊಬ್ಬ ಸಹ ನಿರ್ದೇಶಕರು ಪ್ರವೀಣ್ ಅಂತ ಹೇಳಿ ನಮ್ಮ ಈ ಚಿತ್ರದ ಸಂಗೀತ ನಿರ್ದೇಶಕರು ಶಮಿತಾ ಮಲ್ನಾಡ್ ರಾಜಪ್ಪ ಅಳವಾಯಿ ನಿವೃತ್ತ ಪ್ರಾಧ್ಯಾಪಕರು ಮತ್ತು ಈ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದಾರೆ ಶಿವಲಿಂಗ ಪ್ರಸಾದ್ ನಟರು ನಾಗರಾಜ್ ಆದ್ವಾನಿ ನಮ್ಮ ಸಿನಿಮಾದ ಛಾಯಾಗ್ರಾಹಕರು ವಸ್ಮನೆ ಮೂರ್ತಿ ಕಲಾ ನಿರ್ದೇಶಕರು ಗೋಪಾಲ್ ಕೃಷ್ಣ ಸಹಾಯಕ ನಿರ್ದೇಶಕರು ಸ್ನೇಹಿತರೆ ಈ ಸ್ವಪ್ರಮಂಟಪ ಅನ್ನೋ ಸಿನಿಮಾ ಈ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ಬರೆದಂತಹ ಒಂದು ಕಾದಂಬರಿಯನ್ನ ಆಧರಿಸಿದ ಸಿನಿಮಾ ಇದು ಈ ಸ್ವಪ್ರಮಂಟಪ ಅನ್ನೋದು ಈ ಕಾದಂಬರಿಯಲ್ಲಿ ಮತ್ತು ಈ ಸಿನಿಮಾದಲ್ಲಿ ಬರುವಂಥ ಒಂದು ಚಾರಿತ್ರಿಕ ಸ್ಥಳ ಈ ಸಿನಿಮಾದ ಒಟ್ಟು ಆಶಯ ಏನು ಅಂತ ಅಂದರೆ ನಮ್ಮ ಪಾರಂಪರಿಕ ಸ್ಥಳಗಳನ್ನು ನಾವು ರಕ್ಷಣೆ ಮಾಡಬೇಕು ಅನ್ನೋದು ಈ ಸಿನಿಮಾದ ಬಹಳ ಮುಖ್ಯವಾದಂತಹ ಆಶಯ ಈ ಸಿನಿಮಾದ ನಾಯಕ ಇತಿಹಾಸವನ್ನು ವ್ಯಾಸಂಗ ಮಾಡಿದಂಥವರು ಈ ಸಿನಿಮಾದ ನಾಯಕಿ ಸಮಾಜ ವಿಜ್ಞಾನವನ್ನು ಅಧ್ಯಯನ ಮಾಡಿ ಹಳ್ಳಿಗೆ ಒಬ್ಬ ಮೇಡಮ್ ಆಗಿ ಬರ್ತಕ್ಕಂಥವ್ರು ಆ ಊರಲ್ಲಿ ಒಂದು ಸ್ವಪ್ರಮಂಟಪ ಅಂತ ಹಳೆಯ ಒಂದು ಸ್ಮಾರಕ ಇರುತ್ತೆ ಆ ಹಳೆಯ ಸ್ಮಾರಕ ಇದೆಯಲ್ಲ ಅದು ಯಾಕೆ ಬಂತು ಯಾಕೆ ಸೊಬ್ರಹ್ಮಂಟಪ ಅಂತ ಹೆಸರಿಟ್ಟರು ಅದಕ್ಕೆ ಅನ್ನೋದನ್ನ ಚಿತ್ರದ ನಾಯಕ ಆ ಸಿನಿಮಾದಲ್ಲಿ ಹೇಳ್ತಾ ಹೋಗ್ತಾರೆ ಆ ಹೇಳ್ತಾ ಹೋದಾಗಲೇನೆ ಆ ಹಿಂದಿನ ಕತೆ ತೆರೆದುಕೊಳ್ಳುತ್ತೆ ನೀವೀಗ ನೋಡಿದಾಗ ರಾಜ ರಾಣಿ ಇತ್ಯಾದಿ ಎಲ್ಲ ಬರ್ತಾರಲ್ಲ ಆ ಕಥೆಗಳೆಲ್ಲ ಬರ್ತಾ ಹೋಗುತ್ತೆ ಆ ಸಂದರ್ಭದ ಒಳಗಡೆ ಚಿತ್ರದ ನಾಯಕ ಒಂದು ಪಾತ್ರದ ಜೊತೆ ಗುರುತಿಸ್ಕೋತಾರೆ ನಾಯಕಿ ಇನ್ನೊಂದು ಪಾತ್ರದ ಜೊತೆ ಗುರುತಿಸ್ಕೊಳ್ತಾರೆ ಹೀಗಾಗಿ ವಿಜಯ ರಾಘವೇಂದ್ರ ಮತ್ತು ರಂಜಿನಿ ರಾಘವನ್ ಅವರು ದ್ವಿಪಾತ್ರದಲ್ಲಿ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ ಅಂದರೆ ಈ ಕಾಲದ ಒಂದು ಸಾಮಾಜಿಕ ಬದುಕಿನ ವಿನ್ಯಾಸಗಳು ಹಿಂದಿನ ಕಾಲದ ಚಾರಿತ್ರಿಕ ಸಂದರ್ಭದ ಒಂದು ಸ್ಮಾರಕಕ್ಕೆ ಸಂಬಂಧಪಟ್ಟಂತಹ ಕಥಾನಕ ಇವೆರಡೂ ಸೇರಿದಂತಹ ಒಂದು ಕತೆ ಸ್ವಪ್ರಮಂಟಪ ಯಾವುದೇ ಸ್ವಪ್ನ ಮಂಟಪ ಅಂತ ಒಂದು ಸ್ಮಾರಕ ಇರುತ್ತೆ ಅದನ್ನ ಆ ರಾಜ ವಿಹಾರಕ್ಕಾಗಿ ಮಾಡ್ಕೊಂಡಿರ್ತಾನೆ ಯಾಕೆ ಸ್ವಪ್ರಮಂಟಪ ಅಂತ ಹೆಸರು ಬಂತು ಆ ರಾಜನ ಎರಡನೇ ಹೆಂಡತಿಗೆ ಅಲ್ಲಿಗೆ ಬಂದಾಗ ಅನೇಕ ಕನಸುಗಳನ್ನ ಕಟ್ಕೊಳ್ಳುವಂತ ಒಂದು ಮಾನಸಿಕ ಸ್ಥಿತಿ ಬರ್ತಾ ಇರುತ್ತೆ ಆಕೆಗೆ ಮತ್ತು ರಾಜನ ನಡುವೆ ಅಂತ ಒಳ್ಳೆ ಸಂಬಂಧ ಇರೋದಿಲ್ಲ ಯಾಕೆಂದ್ರೆ ವಯಸ್ಸಿನ ಅಂತರ ಇರುತ್ತೆ ಯುದ್ಧದಲ್ಲಿ ಗೆದ್ದು ಬಂದಿರ್ತಾನೆ ಅದನ್ನ ಹಾಗಾಗಿ ಈ ಸ್ವಪ್ರಮಂಟಪ ಇದೆಯಲ್ಲ ಇದನ್ನ ನಾಶ ಮಾಡಿ ಅದನ್ನ ಒಂದು ಕಂಪನಿ ಕೊಡ್ಬೇಕು ಇಡೀ ಜಾಗವನ್ನ ಅಂತ ಕೆಲವರು ಹುನ್ನಾರ ಮಾಡ್ತಾರೆ ಆ ಸಂದರ್ಭದ ಒಳಗಡೆ ಚಿತ್ರದ ನಾಯಕ ಮತ್ತು ನಾಯಕಿ ಇಬ್ಬರೂ ಸೇರಿ ಜನಗಳನ್ನು ಜಾಗೃತಿ ಮಾಡಿ ಆ ಸ್ವಪ್ನ ಮಂಟಪವನ್ನು ಒಂದು ಪಾರಂಪರಿಕ ಸ್ಥಳ ಇದಿರಬೇಕು ಅಂತ ರಕ್ಷಿಸ್ಕೊಡ್ತಾರೆ ಇದು ಕಥೆಯ ಒಂದು ಸ್ಥೂಲವಾದಂತಹ ಹಂದ್ರ ಇದು ಈ ಅಂದರೆ ನಮ್ಮಲ್ಲಿ ಇದನ್ನು ನಾನು ಬರೆದಾಗ ಜಾಗತೀಕರಣ ಕಾಲಿಟ್ಟು ಕಾಲ ಅದು ಆ ಜಾಗತೀಕರಣ ಕಾಲಿಟ್ಟ ಕಾಲದ ಒಳಗಡೆ ಈ ಮುಕ್ತಾರ್ಥಿಕ ಪದ್ಧತಿಯಿಂದ ಏನೆಲ್ಲ ಆಯಿತು ಅಂತ ಹೆಚ್ಚು ವಿವರಿಸಬೇಕಾಗಿಲ್ಲ ಆಗ ಕಂಪ್ನಿಗಳು ಬಂದವು ಅವು ಬರಬಾರದು ಬರಬೇಕು ಇತ್ಯಾದಿ ಚರ್ಚೆಯಲ್ಲಿ ಬೇಡ ಆದರೆ ನಮ್ಮ ಚಾರಿತ್ರಿಕ ಪ್ರಜ್ಞೆ ಇದೆಯಲ್ಲ ಅದನ್ನು ನಾವು ಉಳಿಸ್ಕೊಳ್ಬೇಕು ಪಾರಂಪರಿಕ ಸ್ಥಳಗಳನ್ನು ಉಳಿಸ್ಕೊಳ್ಬೇಕು ಅನ್ನೋ ಅಂತ ಇಟ್ಕೊಂಡಿರೋ ಇದರಲ್ಲಿ ಇನ್ನೊಂದು ಪ್ರಜ್ಞೆ ಇದೆ ಅದು ಮಹಿಳಾ ಪ್ರಜ್ಞೆ ಅದು ಈ ಚಿತ್ರದ ನಾಯಕಿಯ ಮುಖಾಂತರ ಮತ್ತು ಹಿಂದಿನ ಕಥಾನಕದಲ್ಲಿ ಬರುವಂತಹ ಎರಡನೇ ಹೆಂಡತಿ ರಾಜನೇ ಹೆಂಡತಿ ಎರಡನೇ ಹೆಂಡತಿ ಮುಖಾಂತರ ಬರುತ್ತೆ ಹೀಗಾಗಿ ಮಹಿಳಾ ಪ್ರಜ್ಞೆ ಮತ್ತು ಚಾರಿತ್ರಿಕ ಅಥವಾ ಇತಿಹಾಸ ಇತಿಹಾಸದ ಪ್ರಜ್ಞೆ ಇವೆರಡೂ ಸೇರ್ಕೊಂಡಿರುವಂಥ ಒಂದು ಎರಡನ್ನು ಸೇರಿಸಿರುವಂಥ ಮಿಲನಗೊಂಡಿರ್ತಕ್ಕಂಥ ಒಂದು ಕಥಾನಕವನ್ನು ಇದ್ರ ಮುಖಾಂತರ ನಾವು ಕೊಡ್ತಿದ್ದೇವೆ ಮತ್ತು ಇದನ್ನು ಸಾಧ್ಯವಾದಷ್ಟು ಜನಗಳಿಗೆ ಹೆಚ್ಚು ತಲುಪಬೇಕು ಅನ್ನುವಂಥ ಶೈಲಿಯಲ್ಲಿಯೇ ನಾನು ನಿರೂಪಿಸ್ತಾ ಬಂದಿದ್ದೇನೆ ನಾನು ಕಲಾತ್ಮಕ ಚಿತ್ರಗಳ ಹೆಸರನ್ನು ಹೇಳ್ಕೊಂಡು ಬಂದಾಗಲೂ ಸಹ ನನ್ನ ಮೊದಲ ಚಿತ್ರದಿಂದಲೂ ನಾನು ಹಾಡುಗಳನ್ನು ಬಳಸಿದ್ದೇನೆ ವಿಶೇಷವಾಗಿ ನಾನು ಎಲ್ಲ ಚಿತ್ರಗಳಲ್ಲೂ ಮುಖ್ಯವಾಹಿನಿಯ ಅನೇಕ ಕಲಾವಿದರು ವಿಜಯ ರಾಘವೇಂದ್ರ ಹೊರಗೆ ಶಿವರಾಜ್ ಕುಮಾರಿಂದ ಹಿಡಿದು ಭಾಗವಹಿಸಿದ್ದಾರೆ ಹಾಗಾಗಿ ನಮ್ಮ ಸಿನಿಮಾ ಇದೆಯಲ್ಲ ಅದು ಜನಗಳಿಗೆ ಮುಟ್ಟಬೇಕು ಅನ್ನೋದು ಬಹಳ ಮುಖ್ಯವಾದ್ದು ಈ ಸಿನಿಮಾ ಮಾಡುವಾಗ ನಾನು ಅಗತ್ಯವಾಗಿ ನಮ್ಮ ನಿರ್ಮಾಪಕರನ್ನು ಜ್ಞಾಪಿಸ್ಕೊಳ್ಬೇಕು ನಾನು ಸಾಮಾನ್ಯವಾಗಿ ಏನು ಮಾಡ್ತೀನಿ ಅಂದರೆ ಯಾರಾದರೂ ನಿರ್ಮಾಪಕರು ಬಂದಾಗ ಸಂಭಾವನೆ ಕೇಳೋದಿಲ್ಲ ಸ್ವಾತಂತ್ರ್ಯ ಕೇಳ್ತೀನಿ ನೀವು ಸ್ವಾತಂತ್ರ್ಯ ಕೊಡೋದಾದ್ರೆ ಮಾತ್ರ ನಾನು ಸಿನಿಮಾ ಮಾಡ್ತೀನಿ ಅಂತ ಆ ಎಲ್ಲ ಸ್ವಾತಂತ್ರ್ಯವನ್ನು ಅವರು ಕೊಟ್ಟಿದ್ದಾರೆ ಮತ್ತು ವಿಜಯ ರಾಘವೇಂದ್ರ ಅವರು ಬಹಳ ಸೊಗಸಾಗಿ ಅಭಿನಯಿಸೋದಷ್ಟಲ್ಲ ಸೊಗಸಾಗಿ ಸಹಕಾರ ನೀಡಿದ್ದಾರೆ ಈ ಮುಖ್ಯವಾಹಿನಿ ಕಲಾವಿದರುಗಳು ಸಹಕಾರ ನೀಡೋದು ಇದೆಯಲ್ಲ ಅದೊಂದು ವಿಶೇಷ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ ತುಂಬ ಸಹಕಾರ ನೀಡಿದ್ದಾರೆ ಚೆನ್ನಾಗಿ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ರಂಜಿನಿ ರಾಘವನ್ ಸಹ ಅವರು ಬರಬೇಕಾಗಿತ್ತು ಇವತ್ತು ರಂಜಿನಿ ರಾಘವನ್ ಅವರು ಅವರು ನಿರ್ದೇಶಕರಾಗಿರೋದರಿಂದ ಅವ್ರ ಚಿತ್ರದ ಚಿತ್ರೀಕರಣದಲ್ಲಿ ತೊಡಗಿರೋದ್ರಿಂದ ಬರೋಕ್ಕಾಗ್ತಾ ಇಲ್ಲ ನಮ್ಮ ಎಲ್ಲ ಕಲಾವಿದರು ತಂತ್ರಜ್ಞರು ನನಗೆ ನೀಡಿರುವಂಥ ಸಹಕಾರವನ್ನು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತಾ ಮಾಧ್ಯಮದ ಮಿತ್ರರು ನಮ್ಮ ಸಿನಿಮಾಕ್ಕೆ ಇಲ್ಲಿವರೆಗೆ ಬಹುಶಃ ನಾನು ಪತ್ರಿಕಾಗೋಷ್ಠಿ ಮಾಡಿ ಅಭ್ಯಾಸ ಇರೋನಲ್ಲ ನಿಜ ಹೇಳೋದಾದ್ರೆ ಮಾಧ್ಯಮಗೋಷ್ಠಿ ಮಾಡಿ ಇರೋ ಇರೋನಲ್ಲ ನಾನು ಸುಧೀಂದ್ರ ವೆಂಕಟೇಶ್ ಅವ್ರಿಗೊಂದಷ್ಟು ಸುದ್ದಿ ಕಳಿಸ್ತೀನಿ ಅವರು ಪತ್ರಿಕೆ ಕಳಿಸ್ತಾರೆ ಪತ್ರಿಕೆಗಳಲ್ಲಿ ದೃಶ್ಯ ಮಾಧ್ಯಮದಲ್ಲಿ ಸಾಕಷ್ಟು ಪ್ರಚಾರವನ್ನು ಕೊಡ್ತಾ ಬಂದಿದ್ದಾರೆ ನನ್ನನ್ನು ಒಂದು ನಿರ್ದೇಶಕ ಅಂತ ಸ್ಥಿರಗೊಳಿಸುವಂತಹ ಪ್ರೋತ್ಸಾಹವನ್ನು ಕೊಟ್ಟಿರೋ ನಿಮಗೆಲ್ಲ ನನ್ನ ಕೃತಜ್ಞತೆಗಳನ್ನು ಮೊದಲು ಅರ್ಪಿಸ್ತಾ ಒಂದು ಎರಡು ವಿಷಯ ಸಿನಿಮಾ ದಾಟಿ ಅಥವಾ ಸಿನಿಮಾ ಸಂಬಂಧಪಟ್ಟಂತೆ ಹೇಳಬೇಕು ಅಂತ ಈ ಸಂದರ್ಭದಲ್ಲಿ ಈ ನಮ್ಮಂತವರ ಸಿನಿಮಾ ಇದೆಯಲ್ಲ ಇಂಥವು ಜನಗಳಿಗೆ ತಲುಪಿಸೋದಿದೆಯಲ್ಲ ಅದು ಕಷ್ಟದ ಕೆಲಸ ಬಹಳ ಹಿಂದಿನಿಂದ ಕಷ್ಟದ ಕೆಲಸ ಅದು ಆ ಕಷ್ಟದ ಕೆಲಸ ಯಾಕೆ ಆಗ್ತಾ ಇದೆ ಈಗ ಮಲ್ಟಿಪ್ಲೆಕ್ಸ್ಗಳಲ್ಲಿ ನಾವು ಇದನ್ನು ಬಿಡುಗಡೆ ಮಾಡ್ತೀವಿ ಅಂದ್ರೆ ಕನ್ನಡ ಚಿತ್ರಗಳಿಗೆ ಸೂಕ್ತ ಸಮಯನೇ ಸಿಗೋದಿಲ್ಲ ಅಂತ ಸಂದರ್ಭದಲ್ಲಿದ್ದೇವೆ ಅದರ ಪ್ರವೇಶ ದರ ಬೇರೆ ಜಾಸ್ತಿ ಅದನ್ನು ಕಡಿಮೆ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ನಾನೇ ಇದ್ದ ಸಂದರ್ಭ ಒಂದು ಸಮಾರಂಭದಲ್ಲಿ ನಾನೇ ಪ್ರಸ್ತಾಪ ಮಾಡಿದಾಗ ಅದನ್ನು ಒಪ್ಕೊಂಡಿದ್ರು ಈಗ ಮಾಡಿದ್ದಾರೆ ಆದರೆ ಜಾರಿಗೆ ಬಂದಿಲ್ಲ ಅದು ಒಂದು ಕಡೆ ಇನ್ನೊಂದು ಈ ರೀತಿಯ ಚಿತ್ರಗಳನ್ನು ಜನಗಳಿಗೆ ತಲುಪಿಸ್ಬೇಕಾದ್ರೆ ನಾವು ನಗರಗಳಲ್ಲಿರ್ತಕ್ಕಂಥ ಬರೀ ಮಲ್ಟಿಪ್ಲೆಕ್ಸ್ಗಳನ್ನು ನಂಬಿಕೊಂಡಿದ್ದರೆ ಸಾಲದು ಹೀಗಾಗಿ ನಾನೇನು ಮಾಡಿದೆ ನನ್ನ ನಿರ್ದೇಶನದ ಅನೇಕ ಸಿನಿಮಾಗಳನ್ನು ಸಮುದಾಯದತ್ತ ಸಿನಿಮಾ ಎನ್ನುವ ಪರಿಕಲ್ಪನೆಯಲ್ಲಿ ಚಿತ್ರಯಾತ್ರೆಯನ್ನು ಮಾಡಿ ರಾಜ್ಯದ ನೂರಾರು ಊರುಗಳಲ್ಲಿ ಅದರ ಪ್ರದರ್ಶನ ಮಾಡಿದ್ವಿ ಅಂದರೆ ಮೊದಲೇ ನಮ್ಮ ಸ್ನೇಹಿತರು ಕೂಪನ್ ಮಾಡಿ ಅದನ್ನು ಮಾರಾಟ ಮಾಡಿ ಹೇಗೆ ಇಲ್ಲಿ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗುತ್ತೋ ಹಾಗೆ ನಾನು ಪರ್ಯಾಯ ಬಿಡುಗಡೆ ಅಂತಲೇ ಒಂದು ಮಾಡಿದ್ದುಂಟು ಇದು ಆ ಪರ್ಯಾಯ ಬಿಡುಗಡೆಯ ಮುಖಾಂತರವಾಗಿ ಈ ರಾಜ್ಯದ ಅನೇಕ ಊರುಗಳಿಗೆ ನಮ್ಮ ಸಿನಿಮಾಗಳನ್ನು ನನ್ನ ನಿರ್ದೇಶನ ಸಿನಿಮಾಗಳನ್ನು ನಾವು ತಲುಪಿಸಿದ್ದೇವೆ ಅದರ ಬಗ್ಗೆ ಚರ್ಚೆ ಮಾಡಿದ್ದೇವೆ ಅದು ಎಲ್ರಿಗೂ ಎಲ್ಲ ಕಾಲಕ್ಕೂ ಸಾಧ್ಯವಾಗುವಂಥದ್ದು ಅಲ್ಲ ಅದು ಆದರೆ ಈ ಸಿನಿಮಾಕ್ಕೆ ನಮ್ಮ ನಿರ್ಮಾಪಕರು ಮನಸ್ಸು ಮಾಡಿ ಬಿಡುಗಡೆಯ ಭಾಗ್ಯವನ್ನು ಈ ಭಾಗ್ಯಗಳ ಸಂದರ್ಭದಲ್ಲಿ ಇದೀವಲ್ಲ ನಾವು ಹಾಗಾಗಿ ನನ್ನ ಸಿನಿಮಾಕ್ಕೂ ಇವಾಗ ಇದೊಂದು ಮುಖ್ಯ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯ ಭಾಗ್ಯ ಇದೆ ಆದರೆ ಸರ್ಕಾರ ಏನು ಮಾಡಬೇಕು ಅಂತ ಅಂದರೆ ಮಿನಿ ಚಿತ್ರಮಂದಿರಗಳನ್ನು ನಿರ್ಮಾಣ ಮಾಡಬೇಕು ಅನ್ನೋದು ಬಹಳ ದಿನಗಳ ನನ್ನ ಒತ್ತಾಯ ಇದನ್ನ ಒಂದು ಸಮಾರಂಭದಲ್ಲಿ ಮುಖ್ಯಮಂತ್ರಿಗಳ ಎದುರಿಗೇನೆ ನಾನು ಭಾಷಣ ಮಾಡ್ತಾ ಹೇಳಿದಾಗ ಬಹಳ ಸ್ಪಷ್ಟವಾಗಿ ಅವರು ಆಶ್ವಾಸನೆ ಕೊಟ್ಟರು ಈ ಬಜೆಟ್ಗಿಂತ ಮುಂಚೆ ಮಾಡೇ ಮಾಡ್ತೀವಿ ಅಂತ ನನ್ನ ಒತ್ತಾಯ ಏನಾಗಿತ್ತು ಅಂದ್ರೆ ಬಹಳ ಹಿಂದೆ ನೀ ಮಿನಿ ಚಿತ್ರಮಂದಿರ ಜನತಾ ಚಿತ್ರಮಂದಿರ ಅಂತ ಕರೀತಿದ್ರು ಮಾಡೋದಾದರೆ ಸರ್ಕಾರ ಐವತ್ತು ಲಕ್ಷ ರೂಪಾಯಿ ಸಹಾಯಧನ ಕೊಡುತ್ತೆ ಉಳಿದಿದ್ ನೀವು ಹಾಕ್ಕೊಂಡು ಮಾಡಬಹುದು ಖಾಸಗಿಯವರು ಅಂತ ಹೇಳಿದರು ಅದು ಜಾರಿಗೆ ಬರೋಕ್ಕಾಗಲೇ ಇಲ್ಲ ಆದರೆ ನನ್ನ ಒತ್ತಾಯ ಸರ್ಕಾರ ಈ ಥರದ ಚಿತ್ರಗಳಿಗೆ ಬಿಡುಬಿದ್ದಾಗ ಎಲ್ಲ ರೀತಿಯ ಕನ್ನಡ ಚಿತ್ರಗಳಿಗೆ ಉಪಯೋಗ ಆಗಿ ಪ್ರತಿ ಜಿಲ್ಲಾ ಕೇಂದ್ರದಲ್ಲೂ ಪ್ರಾಯೋಗಿಕವಾಗಿ ಒಂದೊಂದು ಮಿನಿ ಚಿತ್ರಮಂದಿರವನ್ನು ನಿರ್ಮಾಣ ಮಾಡಬೇಕು ಅದು ನೂರು ರೂಪಾಯಿಗಿಂತ ಹೆಚ್ಚು ಪ್ರವೇಶ ಪ್ರವೇಶದರ ಇರಬಾರ್ದು ನೂರೈವತ್ತಕ್ಕಿಂತ ಹೆಚ್ಚು ಸೀಟ್ಗಳಿರಬಾರ್ದು ಅಂಥ ಮಿನಿ ಚಿತ್ರಮಂದಿರವನ್ನು ನಿರ್ಮಾಣ ಮಾಡೋದಕ್ಕೆ ನಿವೇಶನಕ್ಕೂ ಹುಡುಕಬೇಕಾಗಿಲ್ಲ ಅಂದರೆ ಸರ್ಕಾರವೇ ನಿರ್ಮಾಣ ಮಾಡಿರುವಂಥ ಏನಿವೆ ಬಹಳ ದೊಡ್ಡ ಆವರಣವನ್ನು ಹೊಂದಿವೆ ಅಲ್ಲಿ ಅದನ್ನು ಮಾಡೋಕ್ಕೆ ಸಾಧ್ಯ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಒಂದೊಂದು ನೂರೈವತ್ತು ಸೀಟ್ಗಳಿರುವಂಥ ನೂರಕ್ಕಿಂತ ಹೆಚ್ಚು ಪ್ರವೇಶದರ ನಿಗದಿ ಮಾಡ್ತಿರಕ್ಕಂಥ ಮಿನಿ ಚಿತ್ರಮಂದಿರಗಳನ್ನು ನಿರ್ಮಾಣ ಮಾಡಿದರೆ ಈ ಪ್ರಯೋಗಾತ್ಮಕ ಚಿತ್ರಗಳ ಜೊತೆಗೆ ಮುಖ್ಯವಾಹಿನಿ ಚಿತ್ರಗಳಿಗೂ ಒಂದು ಅವಕಾಶ ಸಿಗ್ತಾ ಹೋಗುತ್ತೆ ಕನ್ನಡ ಚಿತ್ರರಂಗದಲ್ಲಿ ಜನ ನೋಡಲ್ಲ ಅನ್ನೋದಲ್ಲ ಜನಗಳ ಹತ್ರ ನಾವು ತಗೊಂಡೋಗ್ಬೇಕಾಗಿದೆ ಇವತ್ತು ಸಿನಿಮಾಗಳನ್ನು ಈ ಮಾತನ್ನು ನಿಮ್ಮ ಮುಖಾಂತರವಾಗಿ ನಾನು ಮತ್ತೊಮ್ಮೆ ಒತ್ತಾಯ ಮಾಡ್ತೇನೆ ಯಾಕೆಂದ್ರೆ ಆಶ್ವಾಸನೆ ಕೊಟ್ಟ ಮುಖ್ಯಮಂತ್ರಿಗಳು ಬಜೆಟಲ್ಲಿ ಅದನ್ನು ಸೇರಿಸಲಿಲ್ಲ ನನಗೆ ಗೊತ್ತಾದ ಮಟ್ಟಿಗೆ ಅವರು ಬಜೆಟ್ಟಿನ ಚರ್ಚೆಯಲ್ಲಿ ಮುಖ್ಯಮಂತ್ರಿಗಳೇ ಈ ವಿಷಯವನ್ನು ಎತ್ತಿದ್ರು ಈ ಥರ ಆಶ್ವಾಸನೆ ಕೊಟ್ಟಿದ್ದೀವಿ ಅಂದರು ಆದರೆ ಯಾರು ಕೊಕ್ಕೆ ಹಾಕಿದರು ಅಂತ ಗೊತ್ತಿಲ್ಲ ಅದು ಹಾಗೆ ನಿಂತು ಹೋಗ್ಬಿಡ್ತು ಅದು ಮತ್ತೊಮ್ಮೆ ತಮ್ಮ ಮುಖಾಂತರವಾಗಿ ಒತ್ತಾಯ ಮಾಡಕ್ಕೆ ಇಷ್ಟಪಡ್ತೀನಿ ಸರ್ಕಾರವನ್ನು ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಒಂದೊಂದು ಮಿನಿ ಚಿತ್ರಮಂದಿರ ನಿರ್ಮಾಣ ಮಾಡೋದ್ರ ಮುಖಾಂತರವಾಗಿ ಕನ್ನಡ ಚಿತ್ರರಂಗದಲ್ಲಿ ಬರುವಂಥ ಎಲ್ಲ ಮಾದರಿಯ ಚಿತ್ರಗಳಿಗೆ ವಿಶೇಷವಾಗಿ ಈ ಪ್ರಯೋಗಾತ್ಮಕ ಪರ್ಯಾಯ ಚಿತ್ರಗಳಿಗೆ ಅವಕಾಶ ಮಾಡಿಕೊಡಬೇಕು ಅನ್ನೋದು ಈ ಮಾತನ್ನು ಹೇಳ್ತಾ ಈ ಸಂದರ್ಭದ ಒಳಗಡೆ ನಮ್ಮ ಚಿತ್ರ ಅದೇ ನಾನು ಕಲಾತ್ಮಕ ಚಿತ್ರಗಳಿಗೆ ಆದ್ಯತೆಯನ್ನು ಕೊಡ್ತಾ ಎಲ್ಲ ರೀತಿಯ ಚಿತ್ರಗಳು ಅಂತ ಹೇಳಿದೆ ಆಮೇಲೆ ನಾನು ಮುಕ್ ವ್ಯಾಪಾರಿ ಅನ್ನೋ ಪದ ಬಳಸಲ್ಲ ಮುಖ್ಯವಾಹಿನಿ ಚಿತ್ರಗಳು ಅಂತಲೇ ಕರಿತೀನಿ ಎಲ್ಲ ಚಿತ್ರಗಳು ಕನ್ನಡ ಸಿನಿಮಾಗಳು ಒಬ್ಬೊಬ್ಬರು ಶೈಲಿಯಲ್ಲಿ ಮಾಡ್ತಾರೆ ಕಲಾತ್ಮಕ ಚಿತ್ರ ಮಾಡ್ತಿದ್ದೀವಿ ಅಂತ ಹೇಳಿ ನಾವು ಮುಖ್ಯವಾಹಿನಿ ಚಿತ್ರಗಳಿಗೆ ವಿರೋಧ ಮಾಡಬೇಕಾಗಿಲ್ಲ ಮುಖ್ಯವಾಹಿನಿ ಚಿತ್ರಗಳು ಒಂದು ಉದ್ಯಮಕ್ಕೆ ಅನುಕೂಲ ಮಾಡಿಕೊಡತ್ವೆ ಎಲ್ಲೆಲ್ಲಿ ಬಂಡವಾಳ ತೊಡಗುತ್ತೋ ಅದೆಲ್ಲವನ್ನೂ ಉದ್ಯಮವೇನೇನೆ ನಿಮಗೂ ಗೊತ್ತು ನಾನು ಮೂವತ್ತು ವರ್ಷದಿಂದ ಸಿನಿಮಾ ಅನ್ನೋದೊಂದು ಕಲೋದ್ಯಮ ಅಂತ ಲೇಖನ ಬರೆದಿದ್ದೆ ಕೇವಲ ಕಲೆಯೂ ಅಲ್ಲ ಕೇವಲ ಉದ್ಯಮವೂ ಅಲ್ಲ ಕಲೋದ್ಯಮ ಬಂಡವಾಳ ತೊಡಗಿದ ಕಡೆ ಇಲ್ಲಿ ಚಿಕ್ಕ ಬಂಡವಾಳ ತೊಡಗಿಸ್ತೀವಿ ಅಲ್ಲಿ ದೊಡ್ಡ ಬಂಡವಾಳ ತೊಡಗಿಸ್ತಾರೆ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕಾದ್ರೆ ಎಲ್ಲ ಚಿತ್ ರೀತಿಯ ಚಿತ್ರಗಳನ್ನು ಹಾಕಬೇಕು ಅವರು ಅನ್ನೋದೇ ನನ್ನ ಅಪೇಕ್ಷೆ ಅದು ಸೊ ಇಷ್ಟನ್ನು ಹೇಳ್ತಾ ನಮ್ಮ ಚಿತ್ರ ಬಿಡುಗಡೆ ಆಗ್ತಿದೆ ನಿಮ್ಮೆಲ್ಲರ ಪ್ರೋತ್ಸಾಹವನ್ನು ನಾನು ಬಯಸ್ತೇನೆ ಈಗ ಮತ್ತೆ ಒಬ್ಬೊಬ್ರು ಬಹಳ ಸಂಕ್ಷಿಪ್ತವಾಗಿ ತಮ್ಮ ವಿಚಾರಗಳನ್ನು ಹಂಚ್ಕೊಳ್ಳಿ ಕೊನೆಯಲ್ಲಿ ವಿಜಯ ರಾಘವೇಂದ್ರ ಅವರ ಸ್ಟಾರ್ ಆದ್ದರಿಂದ ಕೊನೆಯಲ್ಲಿ ಇಟ್ಕೊಳ್ಳೋಣ ಅಂತ ವಿದ್ಯಾರ್ಥಿಗಳಿವ ಸ್ಟಾರುಗಳು ಲ್ಲ ಸೊ ಹಾಗಾಗಿ ಈಗ ನಾನು ಈ ಮೈಕನ್ನು ನಮ್ಮ ನಿರ್ಮಾಪಕರ ಎಲ್ರಿಗೂ ನಮಸ್ಕಾರಗಳು ನಮ್ಮ ನಾಡು ರಾಜರುಗು ರಾಮಚಂದ್ರಪ್ಪ ಅವರು ಸಂಪೂರ್ಣವಾಗಿ ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ಟಿರೋದ್ರಿಂದ ನಾನು ಹೆಚ್ಚು ಮಾತಾಡಲಿಕ್ಕೆ ಅವಶ್ಯಕತೆ ಇಲ್ಲ ಅನ್ಕೊತೀನಿ ನಮ್ಮ ಸಂಸ್ಥೆಯಿಂದ ಮುಂದೇನೂ ಕೂಡ ಒಳ್ಳೆಯ ಚಿತ್ರಗಳನ್ನ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ ಈ ಸಂದರ್ಭದಲ್ಲಿ ನನ್ನೆಲ್ಲ ಮಾಧ್ಯಮ ಮಿತ್ರ ಸಹಕಾರವನ್ನು ಕೋರ್ತಾ ವಂದನೆಗಳು ಒಂದೆರಡು ಮಾತ್ರೆಗಳನ್ನ ಹಳ್ಳಿ ಕಾರ್ ಕೊಟ್ಟ ಅವಕಾಶ ಕೊಟ್ಟರೆ ಎಲ್ರಿಗೂ ವಂದನೆಗಳು ಥ್ಯಾಂಕ್ ಯು ಥ್ಯಾಂಕ್ ಯು ಸಂಗೀತ ನಿರ್ದೇಶಕಿ ಶಮಿತ ಮಲ್ನಾಡ್ ಅವರು ನಮ್ಮನ್ನ ಬೆಳೆಸ್ತಾ ಬರ್ತಾ ಇರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ತೆ ಸ್ವಪ್ನ ಮಂಟಪ ಸಿನಿಮಾ ಬರ್ಗೂರ್ ಸರ್ ಅವರ ಅವ್ರನ್ನ ನನ್ನ ಅಪ್ಪಾಜಿ ಅಂತಾನೆ ಕರೆಯೋದು ಹಾಗಾಗಿ ಬರ್ಗೂರ್ ಸರ್ ಅಂತ ಹೇಳಲ್ಲ ನನ್ನ ಮೊದಲ ಸಂಗೀತ ನಿರ್ದೇಶನ ಮಾಡಿದ್ದು ಶುರು ಮಾಡಿದ್ದೆ ಸಂಗೀತ ನಿರ್ದೇಶಕಿ ಆಗಿದ್ದೆ ಗಾಯಕಿಯಿಂದ ಬೆಕ್ಕು ಸಿನಿಮಾದಿಂದ ಬರ್ಗೂರ್ ಸರ್ ಅವರ ಅವರ ಒಂದು ಸಪೋರ್ಟಿಂದಾನೆ ಇದು ಅವರ ನಿರ್ದೇಶನದ ನಾನು ಸಂಗೀತ ಮಾಡ್ತಾ ಇರೋವಂಥ ಏಳನೇ ಚಿತ್ರ ಹಾಗಾಗಿ ಬಹಳನೇ ಖುಷಿ ಇದೆ ಅವರ ಸಾಹಿತ್ಯಕ್ಕೆ ಸಂಗೀತ ನೀಡುವಂಥದ್ದು ಇರ್ಬೋದು ಅವರ ಸಿನಿಮಾಗೆ ಸಂಗೀತ ನಿರ್ದೇಶನ ಮಾಡುವಂಥ ಒಂದು ಸೌಭಾಗ್ಯ ಅನ್ನೋದು ಬಹಳ ಖುಷಿ ಕೊಡುವಂಥ ವಿಷಯನೇ ಪ್ರತಿ ಸಿನಿಮಾದಲ್ಲೂ ನಾವು ಕಲಿತಾನೆ ಬರ್ತಾ ಇದೀವಿ ಆ ಒಂದು ಕೆಲಸ ಕಲಿಯುವಂಥದ್ದು ಇರತ್ತಲ್ಲ ಅಂದ್ರೆ ಅವ್ರದ್ದೇ ಬೇರೆ ರೀತಿಯಾದಂಥ ಶೈಲಿಯಲ್ಲಿ ಕೆಲಸ ಕೆಲಸವನ್ನ ತಗೊಳ್ತಾರೆ ಕೆಲಸ ಮಾಡಿಸ್ತಾರೆ ಆಮೇಲೆ ಯಾವುದೇ ರೀತಿಯಾದಂಥ ಒತ್ತಡ ಇರಲ್ಲ ಅವ್ರ ಸಿನಿಮಾ ಮಾಡ್ಬೇಕಾದ್ರೆ ಬಹಳ ಖುಷಿಯಿಂದ ಇಡೀ ತಂಡ ಒಂದೇ ಜೊತೆಯಲ್ಲಿ ಕೆಲಸ ಮಾಡ್ತೀವಿ ಸ್ನೇಹಿತರಂತೆ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ತಾ ಬರ್ತಾ ಇದ್ದಾರೆ ಸೊ ಈ ಒಂದು ಸಿನಿಮಾದಲ್ಲಿ ಒಟ್ಟು ನಾಲ್ಕು ಗೀತೆಗಳು ಒಂದು ಬಿಗ್ ಸಾಂಗ್ ಮಾ ಮಾಡಿದ್ದು ಎಲ್ಲ ಹಾಡುಗಳನ್ನು ಮೊದಲೇ ಸಾಹಿತ್ಯವನ್ನು ಬರೆದು ನನಗೆ ಸಂಗೀತ ಸಂಯೋಜನೆ ಮಾಡೋದಕ್ಕೆ ಕೊಟ್ಟಿದ್ದಂತಹ ಹಾಡುಗಳಿದು ಅದರಲ್ಲಿ ವಿಜಯ ರಾಘವೇಂದ್ರ ಸರ್ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಹೌದು ಹೌದು ಅವ್ರು ಹಾಡಿರೋದೇ ಮೊದಲನೇ ಹಾಡು ಕನ್ನಡದ ಹಾಡನ್ನು ಅವರೇ ಹಾಡಿದ್ದಾರೆ ನನ್ನ ನಾನು ಬಹಳ ಇಷ್ಟಪಡುವಂಥ ಗಾಯಕರಲ್ಲಿ ನಾಯಕರು ಗೊತ್ತು ಎಲ್ರಿಗೂ ನಾಯಕರಾಗಿ ಅವ್ರನ್ನ ಇಷ್ಟಪಡ್ತೀನಿ ಬಟ್ ಗಾಯಕರಾಗಿ ಬಹಳ ಇಷ್ಟ ನನಗೆ ವಿಜಯ ರಾಘವೇಂದ್ರ ಅವರು ಹಾಡೋದು ಹಾಗಾಗಿ ಅವರು ನನ್ನ ನಮ್ಮನ್ನು ನಮಗೆ ಹಾಡಿ ಬಹಳ ಚೆನ್ನಾಗಿ ಹಾಡು ಕೊಟ್ಟಿದ್ದಾರೆ ಅವ್ರಿಗೆ ಧನ್ಯವಾದಗಳು ಆ್ಯಂಡ್ ಅವರ ಮೊದಲನೇ ಸಿನಿಮಾ ನಿನಗಾಗಿ ಅದೇ ಸಿನಿಮಾದಿಂದ ನಾನು ಕೂಡ ಹಿನ್ನೆಲೆ ಗಾಯನಕ್ಕೆ ಬಂದಿದ್ದು ಅದೊಂದು ಖುಷಿ ನನಗೆ ಮತ್ತೆ ಫಸ್ಟ್ ಸಾಂಗ್ ನೀವು ನೋಡಿದ್ದು ಅವ್ರು ಹಾಡಿರೋವಂಥ ಹಾಡು ನಂತರದ ಹಾಡು ಪ್ರೇಮವೇ ಹಾಡನ್ನು ಹೇಮಂತ್ ಅವರು ಮತ್ತು ಸರೆಗಮಪದಲ್ಲಿ ಬಹಳ ಚೆನ್ನಾಗಿ ಹಾಡ್ತಾಯಿದ್ದಂಥ ಹುಡುಗಿ ಅಮೂಲ್ಯ ಅಂತ ಅವರಿಗೆ ಮೊದಲನೇ ಅವಕಾಶವನ್ನು ಕೊಡಬೇಕು ಯಾರಾದರೂ ಹೊಸೊಬ್ರಿಗೆ ಅವಕಾಶ ಕೊಡಬೇಕು ಅನ್ನೋದ್ರಲ್ಲಿ ಬಹಳ ಮೊದಲಿಗರು ಬರ್ಗೋರು ಸರ್ ಅವರು ಹಾಗಾಗಿ ಅಪ್ಪಾಜಿ ಮೊದಲೇ ಹೇಳಿದ್ದು ಯಾರಾದರೂ ಹೊಸೊಬ್ರಿಗೆ ಹಾಡಿಸ್ಬೋದಾ ಈ ಹಾಡನ್ನು ಅಂತಂದಾಗ ಅಮೂಲ್ಯ ಮೈಸೂರು ಆ ಹುಡುಗಿ ಹೇಮಂತ್ ಅವ್ರ ಜೊತೆ ಹಾಡಿರುವಂಥದ್ದು ಹಾಡು ಮತ್ತೆ ಇನ್ನೊಂದು ಹಾಡನ್ನ ವೇದ ಸಿನಿಮಾದಲ್ಲಿ ಹಾಡಿದಂಥ ಮೋಹನ್ ಅವರು ಸಿರಾ ಸಿರಾದ ಮೋಹನ್ ಅವರು ಒಂದು ಹಾಡನ್ನ ಹಾಡಿದ್ದಾರೆ ಮತ್ತೆ ನಾನೊಂದು ಹಾಡನ್ನ ಹಾಡಿದ್ದೀನಿ ಮತ್ತು ಬಿಟ್ ಸಾಂಗ್ ಹಾಡಿದ್ದು ಕೂಡ ನಾನೇ ಹಾಗಾಗಿ ಒಂದು ಅವಕಾಶವನ್ನು ಕೊಟ್ಟಂತ ಬಾಬು ಸರ್ ಅವ್ರಿಗೆ ಮತ್ತು ಬರ್ಗೂರಪ್ಪಾಜಿ ಅವ್ರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ ಥ್ಯಾಂಕ್ ಯು ಎಲ್ಲರೂ ನಮಸ್ಕಾರ ನಾನು ಈ ಚಿತ್ರದಲ್ಲಿ ಚಂಡೆರಾಯ ಅನ್ನುವಂತ ಒಬ್ಬ ಮುದಿ ರಾಜನ ಪಾತ್ರವನ್ನು ಮಾಡಿದ್ದೀನಿ ನಾನು ಎಲ್ಲೋ ಒಂದು ದಿವಸ ಇರ್ಬೋದು ಶೂಟಿಂಗ್ ಅಂತ ಹೋದೆ ಬರ್ಗೂರವರು ಸುಮಾರು ಹತ್ತು ದಿವಸ ಶೂಟಿಂಗ್ ಮಾಡಿದ್ರು ಆಮೇಲೆ ಗೊತ್ತಾಯಿತು ನನಗೆ ಇದು ಭಾಳ ಮುಖ್ಯವಾದ ಪಾತ್ರ ಅಂತ ನನ್ನ ಹೆಂಡತಿ ನನ್ನನ್ನು ಬೈದದ್ದು ಕಡಿಮೆ ಆದರೆ ಇದರಲ್ಲಿ ಭಾಳ ಚೆನ್ನಾಗಿ ಬಯಸಿದ್ದಾರೆ ನಿರ್ದೇಶಕರು ನನ್ನ ಹೆಂಡತಿ ಕಡೆಯಿಂದ ಸ್ತ್ರೀವಾದವನ್ನು ಭಾಳ ಅರ್ಥಪೂರ್ಣವಾಗಿ ಬರ್ಗೂರವರು ಈ ಪಾತ್ರಗಳ ನಡುವೆ ಚರ್ಚೆ ಮಾಡಿದ್ದಾರೆ ಹೆಣ್ಣು ಮಕ್ಕಳ ಮನಸ್ಸು ಮತ್ತು ಅವರ ಸಂವೇದನಾಶೀಲತೆಯ ಬಗ್ಗೆ ಗಂಡಸು ತಿಳಿಬೇಕಾಗಿರುವ ಅನೇಕ ವಿಷಯಗಳನ್ನು ಈ ಸಂಭಾಷಣೆಯಲ್ಲಿ ರೂಪಿಸಿದ್ದಾರೆ ಇದು ನಾನು ಕರಡಿಪುರದಿಂದ ಅವರ ಜೊತೆಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಸಿನಿಮಾದ ಜೊತೆಯಲ್ಲಿ ನಮ್ಮ ಪ್ರಯಾಣ ನಡೀತಾ ಇದೆ ಭಾಳ ಭಿನ್ನವಾದ ಒಬ್ಬ ನಿರ್ದೇಶಕರು ಸ್ವತಃ ಲೇಖಕರು ಮತ್ತು ತಾಂತ್ರಿಕವಾಗಿ ಕೂಡ ಸಮರ್ಥವಾಗಿ ಚಿತ್ರವನ್ನು ರೂಪಿಸುವ ಬರುಗೋರವರ ಜೊತೆಯಲ್ಲಿ ಕೆಲಸ ಮಾಡೋದೇ ಒಂದು ಸಂತೋಷದ ವಿಷಯ ಈ ಸಿನಿಮಾ ನನಗೆ ಸ್ವಲ್ಪ ಹೆಚ್ಚಿನ ಸ್ಕೋಪನ್ನು ಕೊಟ್ಟಿದೆ ಅದಕ್ಕಾಗಿ ನಾನು ತುಂಬ ಸಂತೋಷದಲ್ಲಿದ್ದೇನೆ ಎಲ್ರಿಗೂ ಇಂತಹ ಒಂದು ಅವಕಾಶಕ್ಕಾಗಿ ಎಲ್ರಿಗೂ ನಂಬಿಸಿ ನಾನು ಮಾತನ್ನು ಮುಗಿಸ್ತೀನಿ ನಮಸ್ಕಾರ ನಾಗರಾಜ್ ಆದ್ವಾನಿಯವರು ಬಿಗೋ ಎಲ್ಲರಿಗೂ ನಮಸ್ಕಾರ ಮೇಸ್ಟ್ ಅವರ ಫಸ್ಟ್ ಸಿನಿಮಾ ಕ್ಷಾಮ ಅಂತ ಮಾಡಿದ್ದೆ ನಾನು ಅಲ್ಲಿಂದ ಇಲ್ಲಿ ಹದಿನಾಲ್ಕು ಸಿನ್ಮಾ ಮಾಡಿದ್ದೆ ಅವ್ರದ್ದು ಇಪ್ಪತ್ನಾಲ್ಕು ಸಿನ್ಮಾ ಆಗಿದೆ ನನ್ನ ಹದಿನಾಲ್ಕು ಸಿನ್ಮಾ ಆಗಿದೆ ಸೊ ಪ್ರತಿ ಸಿನಿಮಾದಲ್ಲೂ ಒಂದೊಂದು ಹೊಸದು ಕಲಿತಾ ಹೋಗ್ತೀವಿ ನಾವು ಸೊ ಇದನ್ನು ಎಲ್ಲರಿಗೂ ನೋಡ್ಬೇಕಂತೇಳಿ ನಾನು ವಿನಂತಿ ಮಾಡಿಕೊಡ್ತೀನಿ ನಮಸ್ಕಾರ ಮತ್ತೆ ನಿಮ್ಗೆಲ್ಲರಿಗೂ ಸಾಮಾನ್ಯವಾಗಿ ನನ್ನಂಥವರು ಅಲ್ಲಿ ಕೂತ್ಕೊಂಡು ನೋಡಿದಂತ ಒಬ್ಬ ಪ್ರೇಕ್ಷಕ ನಾನು ಬರ್ಗೂರ್ ಸರ್ ಅವರ ವೈಚಾರಿಕತೆ ಪ್ರಖರವಾದಂಥ ಒಂದು ನಿಲುವುಗಳಿಂದ ಪ್ರಭಾವಿತನಾದಂತ ಒಬ್ಬನ ಇವತ್ತು ತಿಳ್ಕೊಂಡ್ಸೋದಕ್ಕೆ ಮಾಡಿದಾಗ ಅವರಿಗೆ ನಾನು ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಅವ್ರ ಜೊತೆ ನಾನು ನಾಲ್ಕನೇ ಚಲನಚಿತ್ರವನ್ನು ಮಾಡ್ತಾ ಇದ್ದೀನಿ ಬಹಳ ಪ್ರಮುಖವಾಗಿ ನಾವು ಅಲ್ಲಿ ಕೂತ್ಕೊಂಡು ಪ್ರತಿಪಾದಿಸುತ್ತಿದ್ದ ವಿಷಯಗಳು ಯಾವತ್ತೂ ಕೂಡ ಸರ್ ಅವರ ವಿವರಿಸಿದ ಹಾಗೆ ಅತ್ಯಂತ ತುರ್ತಾದ ಮತ್ತು ಅನಿವಾರ್ಯವಾದಂತ ಒಂದು ಕಾಲಘಟ್ಟದೊಳಗೆ ನಾವು ಈ ಪಾರಂಪರಿಕ ತಾಣದ ಬಗ್ಗೆ ಮಾತಾಡೋದ್ರಲ್ಲ ಆ ರೀತಿ ಅನೇಕ ಆಶಯಗಳನ್ನು ಹೊಂದಿರತಕ್ಕಂತ ಇಂತಹ ಒಂದು ಚಲನಚಿತ್ರಗಳನ್ನ ನಿಜವಾಗ್ಲೂ ಮುಖ್ಯವಾಗಿ ಹೀಗೆ ಅದನ್ನು ನೋಡಬೇಕಾದಂತ ಅನಿವಾರ್ಯವು ಮತ್ತು ತುರ್ತು ನಮ್ಗೆ ಇರೋದ್ರಿಂದ ನಮ್ಮೆಲ್ಲಾ ಮಾಧ್ಯಮದ ಮಿತ್ರರಲ್ಲಿ ನಾವು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀವಿ ಈ ಚಿತ್ರವನ್ನ ಹೆಚ್ಚು ಪರಿಣಾಮಕಾರಿಯಾಗಿ ನಿಮ್ ಕೈಯಲ್ಲಿ ಎಷ್ಟು ತಲುಪಿಸೋದಕ್ ಸಾಧ್ಯವೋ ಅದನ್ನು ತಲುಪಿಸಿ ನಮಗೆ ಸಹಾಯ ಮಾಡಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ ಥ್ಯಾಂಕ್ ಯು ಮೂರ್ತಿ ಅವರು ಕಲಾ ನಿರ್ದೇಶಕರು ನಮ್ಮ ಚಿತ್ರ ಎಲ್ಲರಿಗೂ ನಮಸ್ಕಾರ ಬರಗೂರ್ ಸರ್ ಜೊತೆ ನಾನು ಫಸ್ಟ್ ಫಿಲಮ್ ಮಾಡ್ತಾ ಇರೋದು ಅವರು ಫಸ್ಟು ಕತೆ ಡಿಸ್ಕಸ್ ಮಾಡಬೇಕಾದ್ರೆ ಒಂದೇ ವಿಚಾರ ಹೇಳಿದ್ದು ಇದು ಸ್ವಾಭಾವಿಕವಾಗಿ ಆದಷ್ಟು ನೈಜವಾಗಿ ಒಂದು ಸೆಟ್ಟ ಅವಶ್ಯಕತೆ ಇದೆ ಮಂಟಪದ್ದು ಮಾಡಬೇಕು ಅಂತ ನಾನು ಸಾಕಷ್ಟು ಪ್ರಯತ್ನಗಳನ್ನು ಹಾಕಿ ಅವರನ್ನು ಫುಲ್ಫಿಲ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಭಾಳ ಚಿತ್ರ ಭಾಳ ಚೆನ್ನಾಗಿ ಬಂದಿದೆ ಇನ್ನು ಮುಂದೆ ಜನ ಅಕ್ಸೆಪ್ಟ್ ಮಾಡೋ ಮಾಡೋದಕ್ಕೆ ನಾವು ನೋಡಕ್ಕೆ ಎಲ್ಲರಿಗೂ ನಮಸ್ಕಾರ ನಾನು ಇದು ಇವ್ರದ್ದು ಮೂರನೇ ಸಿನಿಮಾ ಮಾಡ್ತಾ ಇದ್ದೀನಿ ಮೆಸ್ಟರ್ ಸರ್ ಅವ್ರದ್ದು ಬರ್ಗೂರು ಸರ್ ಅವ್ರದ ಜೊತೆ ನಾವು ಕೆಲಸ ಮಾಡೋದು ಅಂದರೆ ಅದು ನಮ್ಮ ತುಂಬ ದೊಡ್ಡ ಭಾಗ್ಯ ಭಾಳ ಸಂತೋಷ ಆಗುತ್ತೆ ಎಲ್ಲಾದ್ರೂ ಈಗ ಮೂರು ಪಿಕ್ಚರ್ ಆಯಿತು ಯಾವುದಾದ್ರೂ ಒಂದರಾದರೂ ನಾನು ಇರ್ತೀನಲ್ಲ ಅನ್ನೋದು ಭಾಳ ಸಂತೋಷ ಈಗ ಸ್ವಲ್ಪ ಲೇಟಾಗಿ ಬಂದೆ ಕ್ಷಮೆ ಇರಲಿ ಬೇಗ ಬರಬೇಕು ಅಂದ್ಕೊಂಡೆ ಆಗಲಿಲ್ಲ ನಾನು ಕಲಿಯೋದು ಭಾಳ ತುಂಬ ಇದೆ ಸರ್ ಹೇಳ್ದಾಗೆ ಪ್ರತಿಯೊಂದು ನಾವು ಒಂದು ಸಣ್ಣದೂ ಹೀಗೆಲ್ಲ ಹಿಂಗೆ ಅಂತ ಮಗು ಥರ ನಮ್ಗೆ ಹೇಳ್ಕೊಡ್ತಾರೆ ಅವ್ರು ಹೇಳ್ಕೊಡೋದೆ ನಮ್ಗೆ ನಿಜ ಕೆಲಸ ಮಾಡಿದೀವಿ ಅಂತಲೇ ಗೊತ್ತಾಗಲ್ಲ ನೀರು ಕುಡ್ದಾಗ ಇರುತ್ತೆ ಆಟ ಆಡಿಕೊಂಡು ಗೊತ್ತೇ ಆಗೋಲ್ಲ ನೋಡಿಕೊಂಡು ಹಿಂಗೆ ಸರ್ ಎಲ್ಲ ಒಟ್ಟಿಗೆ ಕುಣಿಸ್ ಕುಣಿಸ್ತಾರೆ ಊಟಕ್ಕೆ ಭೇದ ಭಾವ ಇಲ್ಲ ಭಾಳ ಭಾಳ ತುಂಬ ಖುಷಿಯಾಗುತ್ತೆ ಇಪ್ಪತ್ತೈದನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ ತುಂಬ ದೊಡ್ಡ ಮಟ್ಟದಲ್ಲೇ ಮಾಡಿದ್ದಾರೆ ತುಂಬ ಚೆನ್ನಾಗಿದೆ ಸಿನಿಮಾ ನೀವೆಲ್ಲ ಇದನ್ನು ತುಂಬ ಚೆನ್ನಾಗಿ ಪ್ರಚಾರ ಮಾಡಿ ನಮಗೊಂದು ಗೆಲ್ಲುತ್ತನ್ನು ಕೊಡಬೇಕು ಅಂತ ಕೇಳ್ಕೊತೀನಿ ಈ ಪಿಚ್ಚರ್ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಇಡೀ ಟೀಮ್ಗೂ ತಿಳಿಸ್ತೀನಿ ಅಷ್ಟೇನಾ ಬರ್ಗಡ್ ಸರ್ ಜೊತೆಗೆ ನಾನು ಅವ್ರ ಇಪ್ಪತ್ನಾಲ್ಕು ಸಿನಿಮಾ ಆಗಿದೆ ನಾನು ಅವರ ಶಾಂತಿ ಚಿತ್ರದಿಂದ ಅವ್ರ ಜೊತೆ ಈಗ ನಂದು ಹದಿನೆಂಟು ಸಿನಿಮಾ ಅವ್ರ ಜೊತೆಗೆ ಕೆಲಸ ಮಾಡಿದ್ದೀನಿ ಸೊ ನನಗೆ ಪ್ರತಿ ಸಿನಿಮಾನು ಅಷ್ಟೇ ಅವ್ರ ಜೊತೆ ಕೆಲಸ ಮಾಡಬೇಕಾದ್ರೆ ಮೊದಲನೇ ಸಿನಿಮಾ ಅಂತ ಅನ್ನಿಸ್ತಾ ಇರುತ್ತೆ ಪ್ರತಿ ಪ್ರತಿ ಸಿನಿಮಾದಲ್ಲೂ ಏನಾದರೂ ಅದನ್ನು ಕಲಿತಾನೆ ಬಂದಿದ್ದೀವಿ ಇದುವರೆಗು ಅವರ ಸಾಹಿತ್ಯ ಹಾಡುಗಳು ಮತ್ತು ಅವರ ಬೇರೆ ಬೇರೆ ವಿಷಯಗಳನ್ನ ಇವಾಗ ಏನು ಮಾತ್ರ ಗೊತ್ತಾಗ್ತಿಲ್ಲ ಎಲ್ಲ ಮಾಧ್ಯಮ ಹಾಗೂ ಪತ್ರಿಕಾ ಮಿತ್ರರಿಗೆ ನನ್ನ ನಮಸ್ಕಾರಗಳು ಇವತ್ತು ಸ್ವಪ್ನ ಮಂಟಪ ಸಿನಿಮಾದ ಒಂದು ಪರಿಚಯ ನಿಮಗೆ ಅಂದ್ರೆ ಅಷ್ಟೊತ್ತಿಂದ ನಾವು ಸಿನಿಮಾದ ಅಹ್ ಟ್ರೇಲರ್ ಆಗಲಿ ಹಾಡುಗಳನ್ನಾಗ್ಲಿ ತೋರಿಸಿ ಸಿನಿಮಾದ ಒಂದು ಸಂಕ್ಷಿಪ್ತವಾದ ವಿಚಾರ ಏನಿದೆ ಅದನ್ನ ಸರ್ ಹೇಳಿದ್ದಾರೆ ನನಗೆ ಬಹಳ ಖುಷಿ ಕೊಟ್ಟಿದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಸರ್ ಜೊತೆ ಕೆಲಸ ಮಾಡುವಂತ ಅವಕಾಶ ನನಗೆ ಸಿಕ್ಕಿದ್ದು ಯಾಕಂದ್ರೆ ಅತ್ಯಂತ ಹಿರಿಯರು ಅತ್ಯಂತ ಅನುಭವಿಗಳು ಆಮೇಲೆ ಕರ್ನಾಟಕ ಕನ್ನಡ ಆಮೇಲೆ ವಿಶೇಷವಾಗಿ ನಮ್ಮ ದೊಡ್ಡಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಹಲವಾರು ಸಂದರ್ಭಗಳಲ್ಲಿ ಹಲವಾರು ಸಂದರ್ಭಗಳಲ್ಲಿ ಬಹಳ ಅದ್ಭುತವಾಗಿ ಮಾತಾಡಿದರೆ ಅವ್ರನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ನಾವು ಕನ್ನಡನ ಕರ್ನಾಟಕನ ನೋಡೋ ಒಂದಾದ್ರೆ ನಾವು ಕಲಿಯೋದೊಂದಾದ್ರೆ ಇವರು ಅದನ್ನ ತಿಳ್ಕೊಂಡಿರೋದು ಅದನ್ನ ಹೇಳುವಂಥದ್ದು ಅದನ್ನ ತಮ್ಮ ಕಾದಂಬರಿಗಳ ಮುಖಾಂತರ ತಮ್ಮ ಸಿನಿಮಾಗಳ ಮುಖಾಂತರ ಹೇಳುವಂತ ಕೆಲಸ ಅದ್ರಲ್ಲಿ ಅವಕಾಶ ಸಿಕ್ಬಿಟ್ರೆ ನಮ್ಗೆ ನಮಗೆ ಏನೋ ಒಂದು ಕಲ್ತಿದೀವಿ ಅನ್ನೋ ತರ ಆಗುತ್ತೆ ಇದನ್ನೇ ನಮ್ ತಂದೆ ನನಗೆ ಹೇಳ್ಕೊಂಡೇ ಬರ್ತಾ ಇದ್ರು ನೀನು ಸರ್ ಜೊತೆ ಕೆಲಸ ಮಾಡ್ಬೇಕು ಅಂತ ನನಗೆ ಫೋನ್ ಮಾಡಿದ್ರೆ ನನ್ಗೆ ಬಹಳ ಖುಷಿ ಆಗೋಯ್ತು ಸಾರ್ಕ್ ಮಾತಾಡಕ್ಕೆ ಬಂದಿದ್ದು ಸುಂದರಾಜ್ ಅಂಕಲ್ ಸುಂದರಾಜ್ ಅಂಕಲ್ ಕೂಡ ಬಂದಿದ್ರು ಬಾಬು ಸರ್ ಕೂಡ ಬಂದಿದ್ರು ನಟರಾಜ್ ಸರ್ ಎಲ್ಲ ಬಂದಿದ್ರು ಆ ನನಗೆ ಸಿನಿಮಾಗಳಲ್ಲಿ ಕೆಲಸ ಮಾಡ್ತಿರ್ತೀವಿ ಸಾಮಾನ್ಯವಾಗಿ ಒಂದು ಕತೆ ಕೇಳ್ತೀವಿ ಈ ಆ ಥರ ಇದೆ ಈ ತರ ಇದೆ ಏನೋ ಒಂದು ವಿಶೇಷತೆ ಇದೆ ನಾನು ಕೆಲಸ ಮಾಡಬೇಕು ಆಯಿತು ಇದರಲ್ಲಿ ನನ್ನ ನನ್ನ ಪಾತ್ರದ ಬಗ್ಗೆ ಕೇಳ್ತೀನಿ ಆಯ್ತು ಆದರೆ ಸಾರ್ ಕತೆ ಹೇಳಕ್ ಬಂದಾಗ ನಾನು ಹೆಚ್ಚು ಕತೆ ಬಗ್ಗೆ ನಾನು ಏನು ಗಮನ ಕೊಡಲಿಲ್ಲ ಅಂದರೆ ಆ ಎಲ್ಲ ಗಮನವನ್ನು ಅವರೇ ಕೊಟ್ಟಿರ್ತಾರೆ ಅವ್ರ ಜೊತೆ ಕೆಲಸ ಮಾಡೋ ಅವಕಾಶ ಒಂದು ಸಿಕ್ಕಿದ್ರೆ ನನಗೆ ಸಾಕು ಅನ್ನೋ ಅಷ್ಟರ ಮಟ್ಟಿಗೆ ನಾನು ನನ್ನ ಮನಸ್ಥಿತಿ ಇತ್ತ ಆವಾಗ ಯಾಕಂದ್ರೆ ಈ ಸಿನಿಮಾದಲ್ಲೂ ಕೂಡ ಅವರೇ ಹೇಳ್ದ ಹಾಗೆ ಸ್ಮಾರಕಗಳು ಈ ಚಾರಿತ್ರಿಕ ಸ್ಮಾರಕಗಳು ಆಮೇಲೆ ನಮ್ಮ ಚರಿತ್ರೆ ಏನಿದೆ ಇವಾಗ ಎಷ್ಟೋ ವಿಚಾರಗಳಲ್ಲಿ ನಮಗೆ ನಮ್ಮ ಬೇರು ಸುಮ್ಮನೆ ಹಾಗೆ ಕಿತ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದಿದೆ ಆದರೆ ಅದು ಭಾಷೆ ಆಗಿರ್ಬೋದು ಭಾವ ಆಗಿರ್ಬೋದು ಚರಿತ್ರೆ ಆಗಿರ್ಬೋದು ಹಲವಾರು ವಿಚಾರಗಳಾಗಿರ್ಬೋದು ಈ ಸಿನಿಮಾದಲ್ಲಿ ವಿಶೇಷವಾಗಿ ಚರಿತ್ರೆ ಒಂದು ಇತಿಹಾಸ ಒಂದು ಸ್ಮಾರಕ ಅದ್ರ ಹಿಂದೆ ಒಂದು ಅರ್ಥ ಇದೆ ಅದ್ರ ಹಿಂದೆ ಒಂದು ಅನುಭವ ಇದೆ ಅದ್ರ ಹಿಂದೆ ಒಂದು ಕಥೆ ಇದೆ ಅವೆಲ್ಲವನ್ನೂ ಅವೆಲ್ಲವನ್ನು ಕೂಡ ಜನರಿಗೆ ತಿಳಿಸುವಂತ ಒಂದು ಒಂದು ಬಹಳ ಪ್ರಾಮಾಣಿಕ ಪ್ರಯತ್ನ ಆ ಪ್ರಯತ್ನದಲ್ಲಿ ಭಾಷೆಗೆ ಇರುವಂಥ ಸೂಕ್ಷ್ಮತೆಯನ್ನ ನಾನು ಸರ್ ಜೊತೆ ಕೆಲಸ ಮಾಡ್ಬೇಕಾದ್ರೆ ಅರ್ಥ ಮಾಡಿಕೊಂಡೆ ಕೆಲವೊಮ್ಮೆ ನಾವು ಸಂಭಾಷಣೆನ ಹೀಗೆ ಮಾತಾಡಿದ್ರು ನಡೆಯುತ್ತಲ್ಲ ಅಂತ ಮಾತಾಡ್ಬಿಡ್ತೀವಿ ಆದ್ರೆ ಯಾಕೆ ಆ ಥರ ಮಾತಾಡಬಾರ್ದು ಏನಕ್ಕೆ ಹೀಗೆ ಮಾತಾಡಬೇಕು ಅನ್ನೋ ಒಂದು ಅರ್ಥನ ನಮಗೆ ಅವ್ರು ಹೇಳಿದಾಗ ಹೌದಲ್ವಾ ಇದ್ರ ಹಿಂದೆ ಎಷ್ಟೊಂದು ಜವಾಬ್ದಾರಿ ಇದೆ ನಮ್ಮ ಸಿನಿಮಾ ನೋಡಿದಾಗ ನಮ್ಮ ಭಾಷೆನೇ ಕಲಿಯುವಂಥ ನಮ್ಮ ಭಾಷೆ ಇನ್ನೊಬ್ಬರ ಮೇಲೆ ಪರಿಣಾಮ ಬೀರುವಂಥ ಸಂದರ್ಭ ಈಗ ಆಗಿರೋದ್ರಿಂದ ಒಂದು ಬಹಳ ದೊಡ್ಡ ಕಲಿಕೆಯ ಅನುಭವ ನನಗಾಗಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಬಾಬು ಸರ್ಗೆ ಥ್ಯಾಂಕ್ಸ್ ಹೇಳಬೇಕು ಅವಕಾಶ ಕೊಟ್ಟಿದ್ದಕ್ಕೆ ಸರ್ ಮುಖ್ಯವಾಗಿ ಕೃತಜ್ಞತೆಗಳು ಆಮೇಲೆ ಶಮಿತಾ ಮೇಡಮ್ ಥ್ಯಾಂಕ್ಸ್ ನನಗೆ ಹಾಡುವಂಥ ಅವಕಾಶ ಕೊಟ್ಟಿದ್ದಾರೆ ಭಾಳ ಚೆನ್ನಾಗಿ ಹಾಡಿಸಿದ್ದಾರೆ ನಾನು ಹಾಡಿದ್ದೀನಿ ಅಂತ ಹೇಳಿದ್ರೆ ತಪ್ಪಾಗ್ಬಿಡುತ್ತೆ ಯಾಕಂದರೆ ಕನ್ನಡದ ಬಗ್ಗೆ ಹಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಹೆಮ್ಮೆ ನನಗೆ ಭಾಸವಾಗುತ್ತೆ ಇವತ್ತು ಕನ್ನಡದ ಬಗ್ಗೆ ನಾನು ಒಂದು ಮೊದಲನೇ ಹಾಡು ಹಾಡ್ತಾ ಇದ್ದೀನಿ ಅನ್ನೋ ಒಂದು ಖುಷಿ ನನಗಿದೆ ಜೊತೆಗೆ ಸುಂದರ ಅಂಕಲ್ ಅವರು ಆಮೇಲೆ ರಂಜಿನಿ ಅವರು ರಜನಿ ಶೋಭಾ ರಾಘವೇಂದ್ರ ಅವರು ಬಹಳ ಒಳ್ಳೆ ಕಲಾವಿದರ ಜೊತೆ ಕೆಲಸ ಮಾಡುವಂಥ ಅವಕಾಶ ನನಗೆ ಸ್ವಪ್ನ ಮಂಟಪ ಸ್ವಪ್ನ ಮಂಟಪ ಸಿನಿಮಾದಲ್ಲಿ ಸಿಕ್ಕಿದೆ ಹಾಗಾಗಿ ಪ್ರತಿಯೊಂದು ಸಿನಿಮಾನೂ ಆಗಬೇಕು ಅನ್ನೋ ದೃಷ್ಟಿಯಿಂದನೇ ಮಾಡ್ತೀವಿ ಅನ್ನೋ ಉದ್ದೇಶದಿಂದನೇ ಮಾಡ್ತೀವಿ ಆದರೆ ಬಹಳ ಕೆಲವು ಸಿನಿಮಾಗಳು ಒಂದು ಉದ್ದೇಶ ಬಹಳ ಮುಖ್ಯವಾಗಿರುತ್ತೆ ಈ ಸಿನಿಮಾನ ನಾನು ಜನರಿಗೆ ತಲುಪಿಸ್ಬೇಕು ಇದರಿಂದ ನಾನು ಏನೋ ಹೇಳಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಅಂತ ಆ ಉದ್ದೇಶವನ್ನು ಇಟ್ಕೊಂಡಿರೋರು ಬರ್ಗೂರು ರಾಮಚಂದ್ರ ರಾಮಚಂದ್ರಪ್ಪ ಸರ್ ಸೊ ಹೀಗಾಗಿ ನಾನು ಅವರಿಗೆ ಸಕಲ ಗೌರವವನ್ನು ಕೊಡ್ತಾ ನಿಮಗೂ ಕೂಡ ಸಕಲ ಗೌರವವನ್ನು ಕೊಡ್ತಾ ಈ ಮಾತನ್ನು ಹೇಳ್ತಾ ಇದ್ದೀನಿ ಈ ಸಿನಿಮಾನ ಆದಷ್ಟು ಜನರಿಗೆ ತಲುಪಿಸುವಂತಹ ಪ್ರಯತ್ನ ಮಾಡಿದ್ರೆ ಈ ಸಿನಿಮಾಗೆ ಖಂಡಿತ ಒಳ್ಳೇದಾಗುತ್ತೆ ಸಿನಿಮಾ ಮೂಲಕ ನಮ್ಮಂಥ ಕಲಾವಿದರಿಗೆ ತಂತ್ರಜ್ಞಾನಕ್ಕೆ ಒಳ್ಳೆ ಒಳ್ಳೆಯದಾಗುತ್ತೆ ನಮಸ್ಕಾರ